ನಿಮ್ಮ ಹೆಸರೇನು ಹೇಳಿ?
ಸೋನು ಲಂಬಾಣಿ ಅಂತ ನನ್ನ ಹೆಸರು.
ಎಲ್ಲಿಂದ ಬಂದಿದ್ದೀರಿ ಸರ್?
ಸರ್, ನಾನು ವಿಜಯನಗರ ಡಿಸ್ಟಿಕಲ್ಲಿ ಇರ್ತೀನಿ, ಬ್ಯಾಂಗ್ಳೂರಲ್ಲಿ ಇರ್ತೀನಿ. ನಾನು ಒಂದು ಕಾಂಗ್ರೆಸ್ ಮುಖಂಡ.
ಕಾಂಗ್ರೆಸ್ ಮುಖಂಡ. ಏನು ಮಾಡ್ತೀರಿ ಕಾಂಗ್ರೆಸ್ಸಲ್ಲಿ?
ಸರ್, ನಾನು ಕಾಂಗ್ರೆಸ್ಸಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತನಾಗಿ ಇವತ್ತು ನಾನು ಒಂದು ಉದ್ಯಮಿ ಇದ್ದೀನಿ. ಇವತ್ತು ನಾನು ವಿಜಯನಗರ ಡಿಸ್ಟಿಕಲ್ಲಿ ಒಬ್ಬ ಉದ್ಯಮಿ ಅಂದರೆ ನನ್ನ ಬಿಸ್ನೆಸ್ ಇದೆ.
ಉದ್ಯಮಿ ಅಂದರೆ?
ನಾನು ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತೀನಿ.
ಕ್ಲಾಸ್ 1 ಕಾಂಟ್ರಾಕ್ಟರ್. ಬೆಂಗಳೂರಲ್ಲಿ ಇರ್ತೀರಾ?
ಬೆಂಗಳೂರಲ್ಲಿ ಇರ್ತೀನಿ.
ಈಗ ಏನು ಮಾಡ್ತಾ ಇದ್ದಾರೆ, ಏನು ಮಾಡಿದ್ದಾರೆ ಸರ್ ಕ್ಯಾಸಿನೋ ಬಗ್ಗೆ ಏನೋ?
ಕ್ಯಾಶಿನೋ ಬಗ್ಗೆ ಇವತ್ತು ನಾನು SP ಅವರಿಗೆ ದೂರು ಕೊಟ್ಟಿದ್ದೀನಿ. ಏನಂತ ದೂರು ಕೊಟ್ಟಿದ್ದೀನಿ ಅಂದರೆ SP ಅವರಿಗೆ, ಸರ್, ಇದು ಬಂದು ಈವೆಂಟ್ ಅಂತ, ಈವೆಂಟ್ ದಂಧೆ ಮಾಡ್ತಾರೆ.
ಒಂದು ಸ್ವಲ್ಪ ತೋರಿಸಿ.
ಈವೆಂಟ್ ದಂಧೆ ಅಂದರೆ ಏನಾಗುತ್ತೆ, ಸುತ್ತಮುತ್ತ ಹಳ್ಳಿಯಲ್ಲಿ ವಿಜಯನಗರ ಡಿಸ್ಟಿಕ್ನಲ್ಲಿರುವಂಥ ಎಲ್ಲ ಸುತ್ತಮುತ್ತ ಹಳ್ಳಿಯಿಂದ ಬಡವರಿಗೆ, ಹಿಂದುಳಿದಂಥವ್ರಿಗೆ, ರೈತರ ಮಕ್ಕಳಿಗೆ ಇವ್ರು ಟಾರ್ಗೆಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಅವ್ರಿಗೆ ಸಾಲ ಕೊಡುವಂಥ ಕೆಲಸ ಮಾಡ್ತಾರೆ. ಸಾಲ ಕೊಡುವಂಥ ಕೆಲಸ ಮಾಡಿ ಫ್ಲೈಟ್ ಟಿಕೆಟ್ ಹಾಕ್ತಾರೆ, ಐಷಾರಾಮಿ ಜೀವನ ಮಾಡಿಸ್ತಾರೆ. ಇವರಿಗೆಲ್ಲ ಮಾಡಿಸಿ ಅವ್ರಿಗೆ ಸಾಲ ಕೊಟ್ಟು ಅವರು ನಾಳೆ ಅವ್ರಿಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಅವ್ರ ಮನೇಲಿ ಆಸ್ತಿ ಬರ್ಸ್ಕೊಳೋದು, ಮನೆ ಬರ್ಸ್ಕೊಳೋದು, ಈ ತರ ದಂಧೆ ಮಾಡ್ತಿದ್ದಾರೆ. ಇದ್ರಲ್ಲಿ ಭರತ್ ಅಂತ ಇವನೇ ಇದಕ್ಕೆ ಕಿಂಗ್ ಪಿನ್, ಇದಕ್ಕೆ ಸಿಂಡಿಕೇಟು ಭರತ್ ಅಂತ. ಇವನು ಇವನು ಸಮೀರು ಎಲ್ಲರೂ ಇದಕ್ಕೆ ಏನೇನಿದ್ದಾರೆ.
ಕಿಂಗ್ ಪಿನ್ ಅಂದ್ರೆ?
ಕಿಂಗ್ ಪಿನ್ ಅಂದ್ರೆ ಇದಕ್ಕೊಂದು ಸಿಂಡಿಕೇಟ್, ಆ ಸಿಂಡಿಕೇಟೇ ಭರತ್.
ಅಲ್ಲ, ಅದು ಅರ್ಥ ಆಗಿಲ್ಲ. ಸಿಂಡಿಕೇಟ್ ಅಂದ್ರೆ ಹೇಗೆ?
ಸಿಂಡಿಕೇಟ್ ಅಂದ್ರೆ ಇದು ಒಂದು ಸಿಂಡಿಕೇಟ್ ಅಂತಾರೆ. ಸಿಂಡಿಕೇಟ್ ಅಂದ್ರೆ ಇದ್ರ ಭರತ್ ಇದ್ದಾನೆ, ಸಮೀರ್ ಇದ್ದಾನೆ, ಇಮ್ತಿಯಾಜ್ ಇದ್ದಾನೆ, ಎಲ್ಲರೂ ಇದ್ದಾರೆ.
ಯಾರು ಇದ್ದಾರೆ ಅದರಲ್ಲಿ? ಇವರೆಲ್ಲ ಸೇರಿ ಏನು ಮಾಡ್ತಾರೆ?
ಇವರೆಲ್ಲ ಸೇರಿ ಜನಕ್ಕೆ ಇವೆಂಟ್ ಮುಖಾಂತರ ಕರ್ಕೊಂಡೋಗಿ ಇವರೆಲ್ಲ ದಂಧೆ ಮಾಡ್ತಾರೆ. ಅಲ್ಲಿ ಸಾಲ ಕೊಡೋದಂಗ್ ಮಾಡಿ ಹುಡುಗರು ಜೀವ ಎಲ್ಲ ಸತ್ತೋಗಿದ್ದಾರೆ ಸಾವಿರ ಜನ.
ಅಲ್ಲ, ಪರ್ಟಿಕ್ಯುಲರ್ ಆಗಿ ಎವಿಡೆನ್ಸ್ ಇದಾವೆ ನಿಮ್ಮ ಹತ್ರ ಈ ಥರ?
ನನ್ನಲ್ಲಿ ಅವರು ಕರ್ಕೊಂಡೋಗಿರುವಂತ, ನೇಪಾಳಿಗೆ ಕರ್ಕೊಂಡೋಗಿರುವಂತ ದಾಖಲಾತಿ ಇದೆ. ನಾನು SP ಅವರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ಇದೆ. ಸೆಕ್ಷನ್ ಅಲ್ಲಿ ಮಾತಾಡೋದಕ್ಕಾಗಿ ಕೊಟ್ಟಿರೋ ದಾಖಲಾತಿ ಇದೆ. ಇವ್ರಿಗೆ ಫ್ಲೈಟ್ ಟಿಕೆಟ್ ಹಾಕಿರುವಂತ ದಾಖಲಾತಿ ಇದೆ. ಇವ್ರಿಗೆ ಹಲವಾರು ಚಾನೆಲ್ಗಳಲ್ಲಿ, ಟಿವಿಗಳಲ್ಲಿ ಬಂದಿರುವಂತ ದಾಖಲಾತಿಗಳು ಇದಾವೆ.
ಅಲ್ಲ, ಟಿವಿಗಳು ಚಾನಲ್ ಬಂದಿರೋದ್ಕಿಂತ ನಿಮ್ಮ ಹತ್ರ particular documents, evidence?
Documents, evidence, Bharat ಮಾಡಿರುವಂತ ಫ್ಲೈಟ್ ಟಿಕೆಟ್ ಇದೆ. ಮೇಲಲ್ಲಿ ಅವನ ಹೆಸರು ಮೇಲೆ ಮೇಲಲ್ಲಿ ಮಾಡಿರುವಂತ ಫ್ಲೈಟ್ ಟಿಕೆಟ್ಗಳಿದಾವೆ. ಮತ್ತೆ ಅವನು ನೇಪಾಳಲ್ಲಿ ಕರ್ಕೊಂಡೋಗಿರುವಂತ ಅವನೇ.
ಅಲ್ಲ, ಅದರಿಂದ ಯಾರಿಗಾದ್ರೂ ಇದು ಸಮಸ್ಯೆ ಬಂದವರು ಈ ಥರ ಏನಾದರೂ ಇದು ದಿವಾಳಿ ಆಗಿರೋರು ಕಂಪ್ಲೇಂಟ್
ಪೇರೆಂಟ್ಸ್ ಬಂದು ಇದ್ರ ಮೇಲೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ದಾರೆ?
ಹೌದು, ನನ್ನಲ್ಲಿ 2-3 ಕಂಪ್ಲೇಂಟ್ ಆಗಿದ್ದಾವೆ.
ಆಗಿದೆ?
ಅವು ದಾಖಲಾತಿ ಇದಾವೆ. ಆ ದಾಖಲಾತಿ ಎಲ್ಲ ನಾನು SP ಅವ್ರಿಗೆ ಕೊಟ್ಟಿದ್ದೀನಿ. SP ಅವ್ರು ಕಾನೂನು ಕ್ರಮ ತಗೊಂತೀನಿ ಅಂತ ಹೇಳಿದ್ದಾರೆ. ಇನ್ನ ಒಂದ್ 2 ದಿನದಲ್ಲಿ ಅವ್ರ ಮೇಲೆ FIR ಹಾಕ್ತೀನಿ, ಕಾನೂನು ಕ್ರಮ ತಗೊಂತೀನಿ ಅಂತ ನಮ್ಮ SP ಅವರು ಹೇಳಿದ್ದಾರೆ.
ಭರತ್ ಅನ್ನೋ ವ್ಯಕ್ತಿ ಎಲ್ಲಿ ಅವ್ರು ಸರ್ ಅವರು?
ಭರತ್ ಅನ್ನುವಂಥ ವ್ಯಕ್ತಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದವರು. ಅವ್ರ ಮಿಸ್ಸಸ್ 7ನೇ ವಾರ್ಡಲ್ಲಿ ಕೌನ್ಸಿಲರ್ ಆಗಿದ್ದಾರೆ.
ಹ್ಮ್ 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 ಇದು ಮುಂದಿನದಾಗಿ ಯಾವ ರೀತಿಯಾಗಿ ಈ
ಇದು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕು. ಇದ್ರ ಬಗ್ಗೆ ನಾವು ಇನ್ನ ಡೆಲ್ಲಿ ಮಟ್ಟಕ್ಕೆ ಹೋಗ್ಬೇಕು. ಇದು ಸೆಕ್ಷನ್ ಅಲ್ಲೂ ಇದ್ರ ಬಗ್ಗೆ ಮಾತಾಡಬೇಕು. ನಮ್ಮ ವಿಜಯನಗರ ಸೆಕ್ಷನ್
ಸೆಷನ್ನಲ್ಲೇ ಮಾತಾಡ್ತಾರೆ. ಅಂದ್ರೆ ಈಗ ನೀವು ನೇಮರಾಜ್ ನಾಯ್ಕ ಅವರಿಗೆ ಇದನ್ನ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದ್ದೀನಿ ಅವ್ರು.
ಯಾರ್ಯಾರಿಗೆ ಕೊಟ್ಟಿದ್ದೀರಾ?
ನೇಮರಾಜ್ ನಾಯ್ಕ ಅವರಿಗೂ ಕೊಟ್ಟಿದ್ದೀನಿ, ಕುಳ್ಳಿಗೆಯಲ್ಲಿರುವಂತಹ ಶಾಸಕರಿಗೂ ಕೊಟ್ಟಿದ್ದೀನಿ, ವಿಜಯನಗರನಲ್ಲಿ ಡಿಸ್ಟಿಕ್ ಅಲ್ಲಿರುವಂತಹ ಎಲ್ಲಾ ಶಾಸಕರು ನಮಗೆ ಬೆಂಬಲಿಸಿ ನಾವು ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ, ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಬೇಕು, ಸೆಕ್ಷನ್ ಅಲ್ಲೂ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. 20ನೇ ತಾರೀಕು ನಾನು ಡೆಲ್ಲಿ ಹೋಗ್ತಿದ್ದೀನಿ ಇಡಿ ಆಫೀಸಿಗೂ ಕಾನೂನು ಕ್ರಮ ತಗೊಳೋದಕ್ಕಾಗಿ. ಇಡಿ, ಇನ್ಕಮ್ ಟ್ಯಾಕ್ಸ್ ಎಲ್ಲರಿಗೂ ನಾನು ಕೊಡ್ತೀನಿ ಇದು.
ಅಲ್ಲ, ಇದು ನೀವೊಬ್ಬರೇ ಇದ್ದೀರಾ, ನಿಮ್ಮಿಂದ ಯಾರಾದ್ರೂ ಇದ್ದೀರಾ?
ಸರ್, ಇದು ನಾನು ಒಬ್ಬನೇ ಇದ್ದೀನಿ, ಇನ್ನೊಬ್ಬನಿದ್ದೀನಿ ಅನ್ನೋ ವ್ಯಕ್ತಿ ವ್ಯಕ್ತಿತ್ವ ಬರೋದಿಲ್ಲ ಇಲ್ಲಿ.
ಅಲ್ಲಲ್ಲ, ಈಗ ನೀವೊಂದು ಟ್ರೂಪ್ ಆಗಿ ಏನಾದ್ರು ಮಾಡ್ತಾ ಇದ್ದೀರಾ?
ಸರ್, ನಾನು ಸಮಾಜದಲ್ಲಿ ಇವತ್ತು ರೈತರ ಮಕ್ಕಳಾಗ್ಬೋದು, ಹಿಂದುಳಿದಂತವ್ರ ಮಕ್ಕಳಾಗ್ಬೋದು, ಎಲ್ಲಾರನು ನಾವು ಸಮಾಜ ತೊಲಗುವಂತ ಕೆಲಸ ಮಾಡಬೇಕು. ಇಂಥ ಅನಿಷ್ಟರನ್ನ ತೊಲಗುವಂತ ಕೆಲಸ ನಾವು ಮಾಡಬೇಕು. ಹಿಂದೆ ನಾನು ಒಬ್ಬನೇ ಇದೀನೋ, 10 ಜನ ಇದೀನೋ, ಅದು ಇಂಪಾರ್ಟೆಂಟ್ ಆಗಲ್ಲ.
ಅಲ್ಲ, ನಿಮ್ ಜೊತೆ ಯಾರಾದ್ರೂ ಸಂಘ ಸಂಸ್ಥೆಗಳು ಸಹಕಾರಿ ಅದಾವ?
ನಮ್ಮ ಸಂಘ ಸಂಸ್ಥೆಗಳು ಸಹಕಾರ ನನಗೆ ಬೇಕಾಗಿಲ್ಲ. ನಾನು ಒಬ್ಬನೇ ಇದ್ರೂ ಸಾಕು, ಸಂಘ ಸಂಸ್ಥೆ ಸಹಕಾರ
ಅಲ್ಲ, ನೀವು ಹ್ಯೂಮನ್ ಕಮಿಷನ್ ಏನು, ಹ್ಯೂಮನ್ ರೈಟ್ಸ್ ಕಮಿಷನ್
ನಮ್ದೇ ಅದು ಸಂಸ್ಥೆ ಇದೆ. ಆ ಸಂಸ್ಥೆ ಇದ್ರೂನು, ನಾನು ಯಾವುದೇ ಸಂಸ್ಥೆ ಇದ್ರೂನು ನನ್ನ ದಾಖಲಾತಿ ಸಮೇತ ನಾನು ಲೀಗಲ್ ಆಗಿ ನಾನೇ ಕೋರ್ಟಿಗೆ ಹಾಕಿ ಇದು ಫೈಟ್ ಮಾಡುವಂತದ್ದು ಇದು ಮಾಡ್ತೀನಿ ಮುಂದಿನ ದಿನದಲ್ಲಿ.
ಸರ್, ನಿಮ್ಮಲ್ಲಿ ಯಾಕೆ ಯುವಕರನ್ನ ಎಚ್ಚೆತ್ತುಕೊಳ್ಬೇಕಂತಂದು ನಿಮ್ಮಲ್ಲಿ ಈ ಕಾನ್ಸೆಪ್ಟ್ ಬಂತು?
ಸರ್, ಯುವಕರು ಎಚ್ಚೆತ್ಕೊಬೇಕು. ಯಾಕೆ ಅಂದ್ರೆ ಇವತ್ತು ರೈತರ ಮಕ್ಕಳು, ಬಡವ್ರ ಮಕ್ಕಳು, ಹಿಂದುಳಿದಂತ ಮಕ್ಕಳು ಅಲ್ಲೇ ಇರ್ತಾರೆ. ಇವತ್ತು ಇವರು ಕ್ಯಾಸಿನೋ ದಂಧೆ ಮಾಡ್ತಾ ಸಾಲ ಕೊಟ್ಕೊಂತ ಇವ್ರ ಮನೆ ಮೇಲೆ ಮನೆ ಆಸ್ತಿ ಮಾಡ್ಕೊಂತ ಹೋಗ್ತಾರೆ. ವಿನಾ ರೈತರ ಮಕ್ಕಳು ಆಸ್ತಿ ಮಾಡೋದಕ್ಕಾಗೋದಿಲ್ಲ. ರೈತರ ಮಕ್ಕಳಲ್ಲಿ ಇರುವಂತ ಆಸ್ತಿ ಇವ್ರು ಕಸ್ಕೊಂಡು ಇವ್ರ ಮನೆಯನ್ನ ಬೆಳೆ ಬೇಯಿಸ್ತಾರೆ.
ಅಲ್ಲ, ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಕಂಪ್ಲೇಂಟ್ಸ್ ಎಲ್ಲ ಬಂದಿದ್ದಾವ ಇದ್ರ?
ಕಂಪ್ಲೇಂಟ್ ಬಂದಿರೋ ದಾಖಲಾತಿಗಳೆಲ್ಲ ಎಸ್ಪಿ ಆಫೀಸಲ್ಲಿ ಕಂಪ್ಲೇಂಟ್ ಕೊಟ್ಟು ನಾನು ಕೊಟ್ಟಿದ್ದೀನಿ. ಸೆಕ್ಷನ್ ಅಲ್ಲೂ ನಮ್ಮ ನೇಮರಾಜ್ ನಾಯ್ಕ ಸಾಹೇಬ್ರು ಮಾತಾಡ್ತೀನಿ ಅಂತ ಹೇಳಿದಾರಲ್ವಾ.
ಇದು ಬೆಂಗಳೂರಿಂದ ಬಂದು ನೀವು ಮಾಡ್ತಾ ಇದ್ದೀರಲ್ಲ?
ಸರ್, ನಾನು ಬೆಂಗಳೂರಲ್ಲೂ ನನ್ನ ಆಫೀಸ್ ಇದೆ, ವಿಜಯನಗರ ಡಿಸ್ಟಿಕ್ MP Prakash ನಗರ್ನಲ್ಲೂ ನನ್ನ ಆಫೀಸ್ ಇದೆ, ನನ್ನ ಮನೆ ಇದೆ, ನನ್ನ ಫ್ಯಾಕ್ಟರಿ ಹೊಸಪೇಟೆಯಲ್ಲಿ ಇದೆ.
ಹೊಸಪೇಟೆಯಲ್ಲಿ?
ನಾನು ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿನೂ ಆಗಿದ್ದೀನಿ.
ಹೌದ್ರಾ?
ಹಾಗಾಗಿ ಮಾತಾಡ್ತೀನಿ.
ಹೌದ್ರಾ?
ಹೌದು ಸರ್.
ಅದೇ ಇದು ಹಗರಿಬೊಮ್ಮನಹಳ್ಳಿ ಕ್ಷೇತ್ರ.
ನಾನು ವಿಜಯನಗರ ಡಿಸ್ಟಿಕ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ಆಗಿರೋದ್ರಿಂದ ನಾನು ಮಾತಾಡ್ತೀನಿ.
ಮಾತಾಡ್ತಾ ಇದ್ದಾರೆ.
ಸರ್, ಈ ಕ್ಯಾಸಿನೋ ಎಲ್ಲಿ ಬಹಳ ಹಬ್ತಾ ಇದೆ ಸರ್? ಯಾವ
ಸರ್, ಇಲ್ಲಿ ಇದು ಕ್ಯಾಸಿನೋ ಜಾಸ್ತಿ ಹಬ್ತಿರೋದು ನೇಪಾಳ್ ಮತ್ತೆ ಗೋವಾ, ಕೋಲ್ಕತ್ತಾಲ್ಲಿ ಜಾಸ್ತಿ ಹಬ್ತಿದೆ ಸರ್.
ಅಂದ್ರೆ ಇಲ್ಲಿಂದ ಯುವಕರನ್ನ ಕರ್ಕೊಂಡೋಗಿ, ಯುವತಿಯರನ್ನು ಕರ್ಕೊಂಡೋಗಿ.
ಸರ್, ಯುವತಿಯವ್ರನ್ನ ತೋರಿಸಿನೇ ಅವ್ರು ದಂಧೆ ಮಾಡ್ತಾರೆ. ಒಂದು ಹುಡುಗಗೆ ಅಟ್ರಾಕ್ಷನ್ ಮಾಡೋದು. ಅಟ್ರಾಕ್ಷನ್ ಅಂದ್ರೆ ಏನು? ಒಂದು ಹುಡುಗಿನ ತೋರಿಸ್ತಾರೆ, ಆ ಹುಡುಗಿಗೆ ಅಟ್ರಾಕ್ಷನ್ ಮಾಡ್ತಾರೆ, ಅಟ್ರಾಕ್ಷನ್ ಮಾಡಿ ದಂಧೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಸಮಾಜ ಉತ್ತಮವಾಗಲಿಕ್ಕೆ ನೀವು ಕೆಲಸ ಮಾಡ್ತಾ ಇದ್ದೀರ.
ಸಮಾಜ ಉತ್ತಮ ಆಗಬೇಕು ಅಂತ ನಾನು ಈ ಕೆಲಸ ಮಾಡ್ತಿಲ್ಲ. ನಾನು ಸಮಾಜದಲ್ಲಿರುವಂತ ಇಂಥ ಕೊಳಕರಿಗೆ ತೆಗೆದುಹಾಕಬೇಕು ಅನ್ನೋ ಹಾಗಾಗಿ ನಾನು ಈ ಕೆಲಸ ಮಾಡ್ತಿದ್ದೀನಿ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀನಿ. ಗವರ್ನರಿಗೂ ನಾನು ಅರ್ಜಿ ಬರಿತೀನಿ. ನಾಳೆ ಜಿ ಪರಮೇಶ್ವರ್ ಅವರಿಗೆ ಅಪಾಯಿಂಟ್ಮೆಂಟ್ ಕೇಳಿದ್ದೀನಿ. ಅವ್ರು 12:30ಗೆ ಕರೆದಿದ್ದಾರೆ. ನಾನು ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಾನು ಇನ್ನ ಮುಂದಿನ ದಿನದಲ್ಲಿ ಇದು ದೊಡ್ಡ ಮಟ್ಟಕ್ಕೆ ಒಯ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ ಇದೆ. ನಾನು ಒಯ್ತೀನಿ.
ಓಕೆ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಸೋನು ಲಂಬಾಣಿ ಅಂತ.
Okay, thank you very much.